ನಮಸ್ತೆ, ನನ್ನ ಹೆಸರು ಸಿದ್ಧಾರ್ಥ್ವಿ. ನನ್ನ ತಾಯಿಯ ಹೆಸರು ಚೇತನ. ನನ್ನ ತಂದೆಯ ಹೆಸರು ವಿನಯ್. ನಾನು LKGಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಊರು ಹಾರಗದ್ದೆ. ನಾನು ಧನ್ವಂತರಿ ಶ್ಲೋಕ ಹೇಳುತ್ತಿದ್ದೇನೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಧನ್ಯವಾದಗಳು.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಯೇ ಅಮೃತಕಳಸಹಸ್ತಾಯ ಸರ್ವ ಆಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ. ಶ್ರೀ ವಿಷ್ಣುವಿನ ಅತ್ಯಂತ ಪ್ರಸಿದ್ಧವಾದ ಅವತಾರವೇ ಧನ್ವಂತರಿಯ ಅವತಾರ. ಕ್ಷೀರಸಾಗರ ಮಂಥನದಲ್ಲಿ ದೇವತೆಗಳಿಗೆ ಅಮೃತ ಹಂಚಲು ವಿಷ್ಣುವಿನ ಸಾಕ್ಷಾತ್ಕಾರವಾಯಿತು. ಆರೋಗ್ಯ ಭಾಗ್ಯಕ್ಕಿಂತ ಮತ್ತೊಂದು ಭಾಗ್ಯವಿಲ್ಲ. ಮನುಷ್ಯ ಶತ್ರುಗಳಿಂದ ಹೋರಾಡಿ ಜಯ ಸಾಧಿಸಬಹುದು. ಆದರೆ ಅನಾರೋಗ್ಯ ಪೀಡಿತರಾದರೆ ಎಷ್ಟೇ ಐಶ್ವರ್ಯ ಸಂಪಾದಿಸಿದರೂ ವ್ಯರ್ಥ. ಹಣದಿಂದ ಆರೋಗ್ಯ ಕೊಳ್ಳಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ಆರೋಗ್ಯ ಕಾಪಾಡುವ ವೈದ್ಯರನ್ನು ದೇವರಂತೆ ಕಾಣುವುದು. ವೈದ್ಯೋ ನಾರಾಯಣೋ ಹರಿ ಎನ್ನುತ್ತಾರೆ. ಈ ಮಂತ್ರದ ಶಕ್ತಿಯಿಂದ ಹರಿಯೇ ಧನ್ವಂತರಿ ರೂಪದಲ್ಲಿ ಬಂದು ಅದೆಷ್ಟೋ ರೋಗ ರುಜಿನಗಳನ್ನು ನಿವಾರಣೆ ಮಾಡಿದ ನಿದರ್ಶನಗಳಿವೆಯಂತೆ. ಇದೇ ಕಾರಣಕ್ಕೆ ಈ ಶ್ಲೋಕವು ಈ ರೀತಿ ಅತ್ಯಂತ ಮಹತ್ವವನ್ನು ಪಡೆದಿರುವುದು. ಸರ್ವರೋಗ ನಿವಾರಕನಾದ ಶ್ರೀ ಮಹಾವಿಷ್ಣುವಿಗೆ ಶಿರಬಾಗಿ ನಮಿಸೋಣ. ಧನ್ಯವಾದಗಳು.